ಹಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೆ ಇವತ್ತು ಫಿಸಿಕಲ್ ಎಜುಕೇಷನ್ನ ಅರ್ಥ ಬೇಕಲ್ವ? ಈಗ ಫಿಸಿಕಲ್ ಎಜುಕೇಷನ್ ಅರ್ಥನ ಗೊತ್ತಿರಲ್ಲ, ಏನು ಅರ್ಥ, ಏನಾರು ಏನಿರ್ಬೋದು ಅಂತ ನಿಮಗೆ ಅನಿಸಿರುತ್ತದೆ, ಗೊತ್ತಾಯ್ತಲ್ಲ? ಅದೇ ರೀತಿಯಾಗಿ ಫಿಸಿಕಲ್ ಎಜುಕೇಷನ್ ಅರ್ಥ ಏನಿರ್ಬೋದು? ಮಕ್ಕಳು ಮಕ್ಕಳಿಗೆ ಅಂದರೆ ಚಿಕ್ಕವರಿಂದ ಹಿಡಿದು ದೊಡ್ಡವರಿಗೂ ಮಕ್ಕಳಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅಂದರೆ ಫಿಸಿಕಲಿ, ಮೆಂಟಲಿ ಮತ್ತು ಬೌದ್ಧಿಕವಾಗಿ ದೈಹಿಕ ಚಟುವಟಿಕೆ, ಫಿಸಿಕಲ್ ಆ್ಯಕ್ಟಿವಿಟಿ ಮಾಡುವುದೇ ದೈಹಿಕ ದೈಹಿಕ ಶಿಕ್ಷಣ ಅಂತಾರೆ. ಅರ್ಥ ಆಯ್ತು ಅಂದ್ಕೊತೀನಿ. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಮಕ್ಕಳಿಗೆ ದೈಹಿಕ ಚಟುವಟಿಕೆಯನ್ನು ನಡೆಸುವುದೇ ಫಿಸಿಕಲ್ ಎಜುಕೇಷನ್ ಅಂತ ಕರೀತಾರೆ. ಈ ಫಿಸಿಕಲ್ ಎಜುಕೇಷನಿಂದ ಮಕ್ಕಳಲ್ಲಿ ನಾಯಕತ್ವ ನಾಯಕತ್ವ ಗುಣ, ಲೀಡರ್ಶಿಪ್ ಗುಣ ಬರುತ್ತೆ, ಮತ್ತು ಧೈರ್ಯ ಮತ್ತು ಕ್ರೀಡಾ ಮನೋಭಾವನೆ ಮತ್ತು ಸಹಕಾರ ಮತ್ತು ಉತ್ತಮ ಪ್ರಜೆಯಾಗಲು ಇದು ಫಿಸಿಕಲ್ ಎಜುಕೇಷನ್ ಅತ್ಯಂತ ಪರಿಣಾಮಕಾರಿಯಾಗಿ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತದೆ. ಉತ್ಸಾಹದ ಜೊತೆಗೆ ಶಿಕ್ಷಣವು ಅತ್ಯಂತ ಅಮೂಲ್ಯವಾದದ್ದು. ಅದೇ ರೀತಿಯಾಗಿ ಒಂದು ಗಾದೆ ಇದೆ ಸಿಂಪಲ್ಲಾಗಿ, ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ. ಅಂದರೆ ಶಿಕ್ಷಣದ ಮೂಲಕ ವಿದ್ಯಾರ್ಥಿಯ ಶರೀರದ ಮೇಲೆ ಪ್ರಭಾವ ಬೀರುವುದೇ ಈ ಈ ಗಾದೆಯ ಅರ್ಥ. ಅರ್ಥ ಆಯ್ತಲ್ಲ? ಹಾಗೆ ಕೆಲವರು ಸ್ವಾಮಿ ವಿವೇಕಾನಂದರು ಒಂದೊಂದು ಹೇಳ್ತಾರೆ, ಹತ್ತು ಆಸ್ಪತ್ರೆಗಳನ್ನು ತೆರೆಯುವುದಕ್ಕಿಂತ ಒಂದು ಕ್ರೀಡಾಂಗಣವನ್ನು ತೆರೆಯುವುದು ಲೇಸು ಅಂತ. ಅಷ್ಟು ಮಹತ್ವ ಇದೆ ಫಿಸಿಕಲ್ ಎಜುಕೇಷನಿಗೆ. ಅಂದರೆ ಫಿಸಿಕಲ್ ಎಜುಕೇಷನ್ ಮಕ್ಕಳು ಯಾವುದೇ ಥಿಯರಿ ಭಾಗ ಅಥವಾ ಯಾವುದೇ ಸಬ್ಜೆಕ್ಟಿಗಿಂತ ಹೆಚ್ಚಾಗಿ ಕ್ರೀಡೆಗೆ ಆಸಕ್ತಿ ತೋರಿಸ್ತಾರೆ. ಅದೇ ರೀತಿ ಅವರು ಉತ್ಸಾಹದಿಂದ ಆದರೆ ಅವರ ಉತ್ತಮ ಓದುವಿಕೆಯಲ್ಲೂ ಅಂದರೆ ಸ್ಟಡಿ ಟೈಮಲ್ಲೂ ಅವರಿಗೆ ಆಸಕ್ತಿ ಬರುತ್ತೆ. ಅದೇ ರೀತಿಯಾಗಿ ಅವರಿಗೆ ಉತ್ಸಾಹ ಬರುತ್ತೆ ಓದಿನಲ್ಲಿ, ಅವ್ರು ಸಾಧನೆ ಮಾಡಲು ಅದರ ಬಗ್ಗೆ ಜಾಸ್ತಿ ಆಸಕ್ತಿ ಹೊಂದಿರ್ತಾರೆ. ಅದರಿಂದ ಫಿಸಿಕಲ್ ಎಜುಕೇಷನ್ನು ಅಷ್ಟೇ ಮುಖ್ಯವಾಗಿರುತ್ತೆ. ಅದೇ ರೀತಿ ಇನ್ನೊಂದು ಹೇಳೋದಾದರೆ, ಕ್ರೀಡೆ ಇಲ್ಲದ ಜೀವನ ಕೊಳೆತ ಹಣ್ಣಿನಂತೆ ಎಂಬ ಅರ್ಥವನ್ನು ಮಾಡ್ತದೆ. ಅಂದರೆ ಅವರು ಆ್ಯಕ್ಟಿವ್ ಆಗಿ ಇದ್ದರೆ ಮತ್ತು ಎಲ್ಲ ಥರದಲ್ಲಿ ಫಿಸಿಕಲ್ ಎಜುಕೇಷನ್ ಭಾಗವಹಿಸಿದರೆ ಅವರು ಮುಂದೆ ಎಲ್ಲ ದಾರಿಯಲ್ಲೂ ಉತ್ತಮ ಆರೋಗ್ಯ ಆಗಲಿ, ಉತ್ತಮ ಸಾಧನೆ ಆಗಲಿ, ಉತ್ತಮ ಓದುವಿಕೆಯಲ್ಲಿ ಅವರು ಅರಿವು ಮೂಡಿಸುತ್ತೆ. ಆದ ಕಾರಣ ಎಲ್ಲ ಸ್ಟಡಿಯವರಲ್ಲೂ Physical Education ಎಂಬುದು ಅತ್ಯಂತ ಮುಖ್ಯವಾಗಿದೆ. Thank you.